ವೀಕ್ಷಕರೇ, News 4 kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಕಾಂಗ್ರೆಸ್ಸಲ್ಲಿ ಒಳ ಬೇಗುದಿ, ನಾವೇನು ಸಾಮಾನ್ಯ ಭಾಷೆಯಲ್ಲಿ ಹೇಳ್ತೇವೆ, ಒಳ ಬೇಗುದಿ ಕುದೀತಾ ಇದೆ. ಯಾವಾಗ ಬೇಕಾದ್ರೂ ಸ್ಫೋಟಗೊಳ್ಬೋದು ಜ್ವಾಲಾಮುಖಿ. ಈ ಜ್ವಾಲಾಮುಖಿ ಸ್ಫೋಟಗೊಂಡ್ರೆ, ಈ ಜ್ವಾಲಾಮುಖಿ ಹೇಳ್ತಾ ಇದ್ದೀನಿ ನೋಡಿ, ಇದು ಸಾಮಾನ್ಯ ಬೇಗುದಿ ಅಲ್ಲ ಅಥವಾ ಸಾಮಾನ್ಯ ಜ್ವಾಲಾಮುಖಿ ಅಲ್ಲ. ಒಂದು ವೇಳೆ ಈ ಜ್ವಾಲಾಮುಖಿ ಏನಾದ್ರು ಸ್ಫೋಟಗೊಂಡ್ರೆ ಕರ್ನಾಟಕ ಕಾಂಗ್ರೆಸ್ ಛಿದ್ರ ಛಿದ್ರ ಆಗುತ್ತೆ. ಕರ್ನಾಟಕ ಕಾಂಗ್ರೆಸ್ ಛಿದ್ರವಾಗಿ ಹೋಗುತ್ತೆ. ಕರ್ನಾಟಕ ಕಾಂಗ್ರೆಸ್ ಅಲ್ಲಿ ಯಾರು ಉಳಿಲಿಕ್ಕೆ ಸಾಧ್ಯ ಇಲ್ಲ. ಮಹಾಬಂಡಾಯ ಫಿಕ್ಸ್. ಮಹಾಬಂಡಾಯ, ಸಣ್ಣ ಪುಟ್ಟ ಬಂಡಾಯ ಅಲ್ಲ, ಮಹಾಬಂಡಾಯ ಆಗುತ್ತೆ. ಇಷ್ಟು ದಿವಸ ಯಾರು ಆನೆಸ್ಟ್ ಕಾಂಗ್ರೆಸ್ ಅಲ್ಲಿ ನಾವೇನ್ ಹೇಳಿದ್ರು ಹೈಕಮಾಂಡ್ ಹೇಳಿದ್ದನ್ನ ನಾವು ಕಾಲಲ್ಲಿ ಎಸ್ತದನ್ನ ತಲೆ ಮೇಲೆ ಇಟ್ಕೊಂಡು ಮಾಡ್ತಾರೆ ಅಂತ ಹೇಳ್ತಿದ್ರು. ಅದೇ ನಾಯಕರಿಗೆ ಈಗ ಬೇಸರ ಮೂಡಿದೆ. ಅದೇ ನಾಯಕರಿಗೆ ಬೇಸರ ಮೂಡಿದೆ. ಕಾರಣ ಏನಂದ್ರೆ, ಕಾಂಗ್ರೆಸ್ಗೋಸ್ಕರ ತನ್ನ ಜೀವನವನ್ನೇ ತ್ಯಾಗ ಮಾಡಿದ್ರು ಅವರು. ಅದರಿಂದ ದುಡ್ಡು ಮಾಡಿದ್ರು, ಇನ್ನೊಂದು ಮಾಡಿದ್ರು, ಬಿಸ್ನೆಸ್ ಮಾಡಿದ್ರು, ಅದು ಅವ್ರಿಗೆ ಬಿಟ್ಟಿರ್ತಕ್ಕಂಥ ವಿಚಾರ. ಆದರೆ ಆನೆಸ್ಟ್ ಆಗಿ ಕಾಂಗ್ರೆಸ್ ಕಾರ್ಯಕರ್ತನಾಗಿ ಎಲ್ಲವನ್ನ ಅನುಭವಿಸ್ತಾ ಬಂದರು. ಕಾಂಗ್ರೆಸ್ಗೆ ಸೇರಿದ ಎಲ್ಲವನ್ನ, ಎಲ್ಲ ತೊಂದರೆಗಳನ್ನ ತಲೆ ಮೇಲೆ ಹೇಳ್ಕೊಳ್ತಾ ಬಂದರು. ಕೊನೆಗೆ ಆ ಒಂದು ವಿಚಾರ, ಕಾಂಗ್ರೆಸ್ಗೆ ಆನೆಸ್ಟ್ ಆಗಿರ್ಬೇಕು ಅನ್ನೋ ಕಾರಣಕ್ಕೋಸ್ಕರನೇ ಜೈಲಿಗೆ ಹೋಗುವಂಥ ಸ್ಥಿತಿಗೆ ಬಂದರು. ಆದರೆ ಇವತ್ತು ಪರಿಸ್ಥಿತಿ ಬದಲಾಗಿದೆ. ಕಾಂಗ್ರೆಸ್ಗೆ ಅವರೆಷ್ಟು ಆನೆಸ್ಟ್ ಆಗಿದ್ರು ಅಷ್ಟು ಆನೆಸ್ಟಾಗಿ ಕಾಂಗ್ರೆಸ್ ಅವರಿಗಿಲ್ಲ ಅನ್ನೋದು ಅವ್ರಿಗೆ ಪ್ರೂವ್ ಆಗ್ತಾ ಇದೆ. ಆ ಕಾರಣಕ್ಕೆ ಅವರು ಇವತ್ತು ಈ ಒಂದು ಜ್ವಾಲಾಮುಖಿಯಲ್ಲಿ ಬಂದು ಜ್ವಾಲಾಮುಖಿಯಾಗಿ ನಿಂತಿದ್ದಾರೆ. ಅವರೇ ಜ್ವಾಲಾಮುಖಿಯಾಗಿ ನಿಂತಿದ್ದಾರೆ. ಯಾವಾಗ ಬೇಕಾದ್ರೂ ಸಿಡಿಬಹುದು. ಹಾಗಾದ್ರೆ ಯಾರವರು, ಯಾವ ಕಾರಣಕ್ಕೋಸ್ಕರ ಅಷ್ಟೊಂದು ಜ್ವಾಲಾಮುಖಿಯನ್ನ ತುಂಬಿಕೊಂಡು ಬದುಕ್ತಿದ್ದಾರೆ? ಹಾಗಾದ್ರೆ ಸ್ಫೋಟಗೊಂಡ್ರೆ ಕಾಂಗ್ರೆಸ್ ಏನಾಗ್ಬೋದು? ಯಾವಾಗ ಸ್ಫೋಟ ಆಗುತ್ತೆ? ಅವರ ಅಸಮಾಧಾನ ಯಾವಾಗ ಸ್ಫೋಟಗೊಳ್ಳುತ್ತೆ? ಒಂದ್ ವೇಳೆ ಅವ್ರು ಸ್ಫೋಟಗೊಂಡ್ರೆ ಅವ್ರು ಎಲ್ಲ ಪ್ರಾಬ್ಲಮ್ಸ್ ಹೊರಗಡೆ ಬರ್ತಾರ. ಈಗಲೇ ಅವರು ಇದೆಲ್ಲದನ್ನು ಕೂಡ ಮಾತುಕತೆ ಯಾಕೆ ಆಡಾಗಿದೆಯಾ ಎಲ್ಲವನ್ನ ನಾನು ನಿಮಗೆ ತಿಳಿಸ್ತೇನೆ ವೀಕ್ಷಕರೇ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಎಸ್ ವೀಕ್ಷಕರೇ, ಆಲ್ರೆಡಿ ಇಷ್ಟು ಗೊತ್ತಾಗಿರುತ್ತೆ ನಿಮಗೆ ಯಾರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ ಅಂತ. ಕರ್ನಾಟಕ ಕಾಂಗ್ರೆಸ್ನಲ್ಲಿ ಒಂದು ರೀತಿ ಟ್ರಬಲ್ ಶೂಟರ್ ಅಂತ ಕರ್ಸ್ಕೊಂಡಿರ್ತಕ್ಕಂಥ ಕನಕಪುರದ ಬಂಡೆ DK Shivakumar ಅವ್ರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಕಾಂಗ್ರೆಸ್ ಯಾವ ಸಮಯದಲ್ಲಿ ಕಷ್ಟದಲ್ಲಿದ್ರೂ ಕೂಡ ಅದಕ್ಕೆ ಎಗರಿಗೆ ಎಗರು ಕೊಟ್ಟು ನಿಲ್ತಕ್ಕಂಥವ್ರು ಅಂದರೆ DK Shivakumar. Ahmed Patel ಅವರ ಚುನಾವಣೆಯಿಂದ ಇಲ್ಲಿ ತನಕ ಅವರು ಎದುರಿಸಿರ್ತಕ್ಕಂಥ ಕಷ್ಟ ಒಂದಿಂದಲ್ಲ, ಒಂದು ಎರಡಲ್ಲ. ಯಾಕೆಂದ್ರೆ ಅಹಮದ್ ಪಟೇಲ್ ಅವ್ರನ್ನ ಗೆಲ್ಲಿಸಲೇಬೇಕು ಅಂದಾಗ ಮೋದಿ ಮತ್ತು ಅಮಿತ್ ಶಾ ಅವರೇ ನೇರವಾಗಿ ಕರೆ ಮಾಡಿ ಅವ್ರ ಜೊತೆ ಮಾಡ್ತಾರೆ, ಬಿಟ್ಬಿಡಿ ಬೇಡಿ, ಸುಮ್ಮನೆ ಸಮಸ್ಯೆಯನ್ನ ಫೇಸ್ ಮಾಡ್ತಾ ಇದ್ದೀರಾ ನೀವು ಅಂತಾರೆ. ನೀವು ಸುಮ್ಮನೆ ಸಮಸ್ಯೆಯನ್ನು ಫೇಸ್ ಮಾಡ್ತಾ ಇದ್ದೀರಾ, ನೀವೊಬ್ಬರು ಸುಮ್ಮನೆ ಸೈಲೆಂಟ್ ಆಗಿರಿ, ಉಳಿದ್ ನಾವು ಮಾಡ್ತೇವೆ ಅಂತ. ಆದರೆ ಯಾವುದೇ ಕಾರಣಕ್ಕೂ ಅದಕ್ಕೆ DK Shivakumar ಒಪ್ಪಲ್ಲ, DK Shivakumar ಒಪ್ಪಲ್ಲ. ಆ ಚುನಾವಣೆಯಲ್ಲಿ ಅಹಮದ್ ಪಟೇಲ್ ಗೆಲ್ತಾರೆ. ಅದಕ್ಕೆ ಕಾರಣಕರ್ತರಾಗಿ DK ಶಿವಕುಮಾರೇ ಕಾರಣಕರ್ತರು ನನ್ನ ಗೆಲುವಿಗೆ ಅಂತ ಅವತ್ತು ಅಹಮದ್ ಪಟೇಲ್ ಕೂಡ ಹೇಳ್ತಾರೆ. ಆದರೆ ಅಲ್ಲಿಂದ ಮುಂದೆ ನಡೆದದ್ದೆಲ್ಲವೂ ಇತಿಹಾಸ ಎಲ್ರಿಗೂ ಗೊತ್ತಿದೆ. ಅವ್ರನ್ನ ಆ ಒಂದು ಇದರಿಂದ ಎಷ್ಟು ಹಿಂಸೆಯನ್ನು ಕೊಟ್ಟರು, ಎಷ್ಟು ಸರಿ ED, CBI, height ಎಷ್ಟು ತನಿಖೆಗಳಾಯ್ತು, ಇವತ್ತು ಕೂಡ ತನಿಖೆ ಆಗ್ತಾನೆ ಇದೆ. ಇಷ್ಟು ಆನೆಸ್ಟ್ ಆಗಿರ್ತಕ್ಕಂಥ ಒಬ್ಬ ನಾಯಕನನ್ನ ಅಂತಹ DK Shivakumar ಇವತ್ತು ಬಂಡಾಯದ ಬಾಟವನ್ನು ಬೀಸ್ಲಿಕ್ಕೆ ರೆಡಿಯಾಗಿದ್ದಾರೆ. ಇವತ್ತು ಅವರು ಸಂಪೂರ್ಣವಾಗಿ ಬದಲಾಗಿದ್ದಾರೆ. ಕಾರಣ ಏನಂದ್ರೆ, ಹೈಕಮಾಂಡ್ ಎಲ್ಲ ಮಾತನ್ನ ಕೇಳ್ತಿದ್ದಂಥ ಶಿವಕುಮಾರ್ ಮೊನ್ನೆ ಮೊನ್ನೆ ನಡೆದಂಥ ಏನು ನಿಗಮ ಮಂಡಳಿ ವಿಚಾರದಲ್ಲಿ ಸಂಪೂರ್ಣವಾಗಿ ವಿರೋಧ ಆದರು. ಹೈಕಮಾಂಡ್ ನಾನು ಹೇಳಿದ್ದೇ ಆಗಬೇಕು ಅಂತ ಹಠ ಹಿಡಿದ್ರು ಹೈಕಮಾಂಡ್ ಮುಂದೆ. ಹೈಕಮಾಂಡ್ಗೆ ನಿಜವಾಗ್ಲೂ ಶಾಕ್. ಇಷ್ಟು ದಿವಸ ನಾವು ಹೇಳಿದ್ದನ್ನ ಏನೂ ಮಾತಾಡದೆ ಕೇಳಿದಂಥ ಶಿವಕುಮಾರ್ ಅವರು ಇದ್ದಿದ್ದಾಗೆ ನಾನು ಹೇಳಿದ್ದೇ ಆಗಬೇಕು ಅನ್ನೋ ಹಠ ಹಿಡಿದವರಲ್ಲ ಅಂತ. ಮೊನ್ನೆ DCM ಹುದ್ದೆ ಇದು ಮಾಡಿದಾಗಲೂ ಅದೇ ಥರ ಆಯಿತು. ನಾ DCM 3 ಜನ DCM ಮಾಡಲೇಬೇಕು, ನಾವು ಹೈಕಮಾಂಡ್ಗೆ ಹೋಗ್ತೀವಿ, ನಾವು ಆಗ ಮಾಡ್ತೀವಿ, ನಾವು ಹೇಗೆ ಮಾಡ್ತೀವಿ ಅಂತ ರಾಜಣ್ಣನಂಥ ಬಾಲಂಗೋತಿಗಳು ಮಾತಾಡಿದ್ದೇ ಮಾತಾಡಿದ್ದು. ಬಟ್ ಹೈಕಮಾಂಡ್ ಹತ್ರಕ್ಕೆ ಹೋದಾಗ DK Shivakumar ಹಾಕಿದಂಥ ಒಂದೇ ಒಂದು ಬಾಂಬು ಅವ್ರು ಸಂಪೂರ್ಣವಾಗಿ ತಣ್ಣಗಾದರು. ಯಾರು ಕೂಡ ಮಾತಾಡುವಂತಿಲ್ಲ, DCM ಹುದ್ದೆ ವಿಚಾರವನ್ನ ಪ್ರಸ್ತಾಪ ಮಾಡುವಂತೇ ಇಲ್ಲ, ಇರೋ ಹುದ್ದೆನೂ ಕಳ್ಕೊಳ್ತೀನ ಅಂತ ಹೈಕಮಾಂಡ್ ಹೇಳ್ಕಳ್ಸ್. ಕಾರಣ ಏನಂದ್ರೆ DK Shivakumar ಹೇಳಿದ ಒಂದೇ ಮಾತೇನಂದ್ರೆ, ಆಯ್ತು ನೀವು 3 ಇಲ್ದ್ರೆ 6 ಮಾಡ್ಕೊಳ್ಳಿ, ನಮ್ಮ ಅಬ್ಜೆಕ್ಷನ್ಸ್ ಇಲ್ಲ, ಅದಕ್ಕೆ ನಾವೇನು ಒತ್ತಡ ಆಗ್ತಾ ಇಲ್ಲ, ನೀವು ಯಾಕೆ 6 ಹುದ್ದೆಯನ್ನ ಮಾಡ್ತಿದ್ದೀರಾ ಅಂತ, ಎಷ್ಟಾದ್ರೂ ಮಾಡ್ಕೊಳ್ಳಿ, ಆದ್ರೆ ನಾನು ರಾಜೀನಾಮೆ ಕೊಡ್ತೀನಿ, ನನಗೆ ಬೇಕಾಗಿಲ್ಲ, ನಿಮ್ಮ ಸಂಪುಟದಲ್ಲೇ ನಾನು ಇರಲ್ಲ, ನಾನು ಹೊರಗಡೆ ಹೋಗ್ತೀನಿ, ಕಾರ್ಯಕರ್ತರ ಜೊತೆ ಇರ್ತೇನೆ ನಾನು, ನನಗೂ ನಿಮ್ಮ ಸಂಪುಟಕ್ಕೂ ಸಂಬಂಧನೇ ಇಲ್ಲ, ನಾಳೆ ನಾನು ರಾಜೀನಾಮೆ ಕೊಡ್ತೀನಿ ಅಂತ. ಅದೊಂದು ಮಾತಿಗೆ ಹೈಕಮಾಂಡ್ ಸಂಪೂರ್ಣ ಶೇಕ್ ಆಗಿದೆ. ಯಾಕೆಂದ್ರೆ DK Shivakumar power ಏನು ಅಂತ ಹೈಕಮಾಂಡ್ ಗೊತ್ತಿದೆ, ಸಿದ್ದರಾಮಯ್ಯ ಪವರ್ ಏನು, DK Shivakumar power ಏನು ಹೈಕಮಾಂಡ್ ಚೆನ್ನಾಗಿ ಗೊತ್ತಿದೆ. DK ಶಿವಕುಮಾರ್ನ ಸಮಾಧಾನ ಪಡಿಸ್ಬೋದಲ್ಲ ಅಂತೇಳಿ ಬ್ಲಾಕ್ ಮೇಲ್ ಮಾಡ್ತಿದ್ದಂಥ ಸಿದ್ದರಾಮಯ್ಯ ಅವ್ರನ್ನ ಆಗಾಗ ಅಧಿಕಾರವನ್ನ ಕೊಡ್ತಾ ಬಂದ್ರು.
ನೀವು ಯೋಚನೆಯನ್ನು ಮಾಡಿ, ಸಿದ್ದರಾಮಯ್ಯ ಮೊದಲ ಬಾರಿಗೆ ಕಾಂಗ್ರೆಸ್ಸಿಗೆ ಬರ್ತಾರೆ. ಕಾಂಗ್ರೆಸ್ಗೆ ಬಂದ ಕೂಡಲೇ ನನ್ನನ್ನು ವಿರೋಧ ಪಕ್ಷದ ನಾಯಕನ ಮಾಡಿ ಅಂತ ಹೇಳ್ತಾರೆ. ವಿರೋಧ ಪಕ್ಷದ ನಾಯಕ ಮಾಡಲಿಲ್ಲ ಅಂತ ಹೇಳ್ಬಿಟ್ಟು ಬಂಡಾಯ ನಾನು ಬೇರೆ ಮತ್ತೆ ಅಲ್ಲಿ ಹೋಯ್ತೀನಿ ಇಲ್ಲಿ ಹೋಯ್ತೀನಿ ಅಂತ ಸ್ಟಾರ್ಟ್ ಮಾಡ್ತಾರೆ. ಅವರು ಬಂದಿಸ್ತಿಂದ ಇವತ್ತಿನವರೆಗೆ ಒಂದೇ ಒಂದು ಬಾರಿ ಅಧಿಕಾರ ಕೈ ತಪ್ಪಿಲ್ಲ ಅವ್ರದ್ದು. ಒಂದೇ ಒಂದು ಬಾರಿ, ಒಂದೇ ಒಂದು ಟರ್ಮಲ್ಲಿ ಕೂಡ ಅಧಿಕಾರ ಕೈ ತಪ್ಪಿಲ್ಲ. ಆದರೆ ಎಲ್ಲ ಅಧಿಕಾರವನ್ನ ಕಾಂಗ್ರೆಸ್ ಹೈಕಮಾಂಡ್ ಅವರು ನೋಡ್ ಕೊಟ್ಟಿದ್ಯಾ ಅಂದ್ರೆ ಖಂಡಿತ ಇಲ್ಲ. ಪ್ರತಿ ಬಾರಿ ಇಂಡೈರೆಕ್ಟ್ ಆಗಿ ಬ್ಲಾಕ್ ಮೇಲ್ ಮಾಡಿ ಅವರು ಎಲ್ಲ ಅಧಿಕಾರವನ್ನು ಹಿಡಿತಾ ಬಂದಿದ್ದಾರೆ. ನೀವೊಂದು ವೇಳೆ ಏನಾದರೂ ನನಗೆ ಅಧಿಕಾರವನ್ನು ಕೊಡ್ಲಿಲ್ಲ ಅಂದ್ರೆ ನಾನು ನನ್ನವ್ರನ್ನ ಬೇರೆ ಕಡೆ ಕಳಿಸ್ತೀನಿ, ನನ್ನವ್ರನ್ನ ಬಂಡಾಯ ಏಳಿಸ್ತೀನಿ ಅಂತ. ಕಳೆದ ಬಾರಿ ಸಮ್ಮಿಶ್ರ ಸರ್ಕಾರ ಇದ್ದಾಗ ಅವರಿಗೆ ವಿರೋಧ ಪಕ್ಷದ ನಾಯಕ ಸ್ಥಾನ ಸಿಗಲ್ಲ ಅನ್ನೋ ಕಾರಣಕ್ಕೆ ಅಥವಾ ಅಧಿಕಾರ ಇಲ್ಲ ಅನ್ನೋ ಕಾರಣಕ್ಕೆ ಅವರು ತನ್ನ ಹಿಂಬಾಲಕರನ್ನ ಹೊರಗಡೆ ಕಳಿಸಿ ಬಿಜೆಪಿ ಸರ್ಕಾರ ರಚನೆಯನ್ನ ಮಾಡಿಸಿದ್ರು. ಆಮೇಲೆ ವಿರೋಧ ಪಕ್ಷ ಸ್ಥಾನವನ್ನು, ವಿರೋಧ ಪಕ್ಷದ ನಾಯಕ ಸ್ಥಾನ ತಗೊಂಡ್ರು. ಕೆಪಿಸಿಸಿ ಅಧ್ಯಕ್ಷರಾಗಿ ಆಗಲ್ಲ, ನನಗೆ ವಿರೋಧ ಪಕ್ಷದ ನಾಯಕ ಸ್ಥಾನ ಸಿಗಬೇಕು, ಇಲ್ಲ ಮುಖ್ಯಮಂತ್ರಿ ಆಗಿರ್ಬೇಕು, ಇಲ್ಲ ವಿರೋಧ ಪಕ್ಷದ ನಾಯಕ ಆಗಿರ್ಬೇಕು, ಅಂದ್ರೆ ಸ್ಯಾಡೋ CM ಆಗಿರ್ಬೇಕು, ಇಲ್ಲ CM ಆಗಿರ್ಬೇಕು. ಅದನ್ನು ಬಿಟ್ಟು ಬೇರೆ ಹುದ್ದೆಗಳನ್ನ ನಾನು ತಗೊಳ್ಳಲ್ಲ ಅನ್ನೋ ಥರ ವರ್ತನೆಯನ್ನು ಮಾಡ್ತಕ್ಕಂಥ ಸಿದ್ದರಾಮಯ್ಯ ಪ್ರತಿ ಬಾರಿ ಕೂಡ ಇದೇ ಥರ ಬ್ಲಾಕ್ ಮೇಲ್ ತಂತ್ರವನ್ನೇ ಉಪಯೋಗಿಸ್ಕೊಂಡು ಇವರು ಅಧಿಕಾರವನ್ನ ಹಿಡಿತಾ ಬಂದಿದ್ದಾರೆ. ಅದು ಜಗಜ್ಜಾಹಿರ, ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದೇ. ಆದರೆ ಹೇಳೋದು ಮಾತ್ರ ಭಯಂಕರವಾಗಿರುತ್ತೆ. ಅವರ ಮಾತುಗಳನ್ನ ಕೇಳ್ತಿದ್ರೆ ಸಾಮಾಜಿಕ ನ್ಯಾಯದ ಮಾತನಾಡ್ತಾರೆ. ಸಾಮಾಜಿಕ ನ್ಯಾಯದ ಮಾತನಾಡ್ತಕ್ಕಂಥ ಸಿದ್ದರಾಮಯ್ಯನವರು ಮೊದಲನೇ ಸರಿ ಮುಖ್ಯಮಂತ್ರಿ ಆದ್ಮೇಲೆ ಮುಂದಿನ ಏನು ಈ ಬಾರಿ ಅವರು ಖರ್ಗೆ ಅವ್ರನ್ನ ಮುಖ್ಯಮಂತ್ರಿ ಮಾಡಿಸ್ಬೋದಿತ್ತು, ಪರಮೇಶ್ವರ್ ಇದ್ರು ಅವ್ರನ್ನ ಮುಖ್ಯಮಂತ್ರಿ ಮಾಡ್ಬೋದಿತ್ತು, ಖರ್ಗೆ ಮಗ ಇದ್ರು ಅವ್ರನ್ನ ಕರ್ಕೊಂಡ್ಬಂದು ಮುಖ್ಯಮಂತ್ರಿ ಮಾಡ್ಬೋದು. ಅದು ಅವ್ರು ಯಾರೂ ಬೇಡ ಅಂದ್ರೆ ತನ್ನ ಆಪ್ತ ಒಬ್ರಿದ್ರು ಮಾದೇವ ಪ್ರಸಾದ್, ಅವ್ರನ್ನ ಕರ್ಕೊಬಂದು, HC Mahadevappa ಅವ್ರನ್ನ ಕರ್ಕೊಬಂದ್ಬಿಟ್ಟು ಮಾಡಿಸ್ಬೋದಿತ್ತು, ಮುಖ್ಯಮಂತ್ರಿ ಮಾಡ್ಬೋದಿತ್ತು. ದಲಿತ CM ಅನ್ನ ರಾಜ್ಯಕ್ಕೆ ಕೊಡುಗೆಯಾಗಿ ಕೊಡ್ಬೋದಿತ್ತು. ಯಾಕೆಂದ್ರೆ ಸಾಮಾಜಿಕ ನ್ಯಾಯದ ಮಾತಾಡ್ತಾರೆ. ಸಾಮಾಜಿಕ ನ್ಯಾಯ ಅಂದ್ರೇನು? ಪ್ರತಿಯೊಬ್ಬರಿಗೂ ಸರಿಯಾದ ರೀತಿ ಅಧಿಕಾರವನ್ನ ಸಿಗ್ತಕ್ಕಂಥದ್ದು, ಎಲ್ರಿಗೂ ಅಧಿಕಾರವನ್ನ ಕೊಡ್ತಕ್ಕಂಥದ್ದು, ಎಲ್ಲರೂ ಸಮಾನವಾಗಿ ಬಾಳ್ತಕ್ಕಂಥದ್ದು, ಎಲ್ರಿಗೂ ಸಮಾನವಾಗಿ ಅಧಿಕಾರ ಸಿಗ್ತಾ ಹೋಗ್ಬೇಕಲ್ವಾ ಸಾಮಾಜಿಕ ನ್ಯಾಯದ ಪ್ರಕಾರ. ಯಾರ್ಯಾರಿಗೆ ಅಧಿಕಾರ ಸಿಕ್ಕಿಲ್ಲ ಅವರೆಲ್ಲರಿಗೂ ಅಧಿಕಾರ ಕೊಡಬೇಕು, ಅದೇ ಸಾಮಾಜಿಕ ನ್ಯಾಯ. ಹಾಗಾದ್ರೆ ಇವರು ದಲಿತ CM ಮಾಡ್ಬೋದಿತ್ತಲ್ಲ ಎರಡನೇ ಸರಿಗೆ. ಯಾಕೆ ಮೊದಲನೇ ಸರಿ ಆಯ್ತು ಅವ್ರು CM ಆಗಲಿ, ಯಾರು CM ಆಗಿರಲಿಲ್ಲ ಅವರಲ್ಲೂ ಕೂಡ ಇವ್ರು CM ಆಗಲಿ, ಯಾವುದೇ ಅಬ್ಜೆಕ್ಷನ್ಸ್ ಇಲ್ಲ. ಮೊದಲನೇ ಸರಿ ಇವ್ರು CM ಆದಾಗ ಯಾರು ಕೂಡ ಬೇಡ ಅಂತ ಹೇಳಿರಲಿಲ್ಲ. ಆದರೆ ಎರಡನೇ ಸರಿ ಮುಖ್ಯಮಂತ್ರಿ ಆಗ್ಬೇಕಾದ್ರೆ, ಸೆಕೆಂಡ್ ಬಾರಿ ಮುಖ್ಯಮಂತ್ರಿ ಆಗ್ಬೇಕಾದ್ರೆ ದಲಿತರನ್ನು ಮುಖ್ಯಮಂತ್ರಿಯಾಗಿ ಮಾಡ್ಬೋದಿತ್ತು. ಇವರು ನಿಜವಾಗ್ಲೂ ಸಾಮಾಜಿಕ ನ್ಯಾಯ ಹೋರಾಟಗಾರರಾಗಿದ್ರೆ, ಸಾಮಾಜಿಕ ನ್ಯಾಯ ಅಥವಾ ಸಮಾಜವಾದಿ ಮನಸ್ಥಿತಿಯ ಮನುಷ್ಯ ಆಗಿದ್ರೆ ಅದನ್ನು ಮಾಡ್ಬೋದಿತ್ತು. ಹೇಗೆ ಅಂತಂದ್ರೆ ಮೇಲೆಲ್ಲ ತಳುಕು ಒಳಗೆಲ್ಲ ಉಳುಕು ಅಂತ ನಮ್ಮಲ್ಲಿ ಹೇಳ್ತಾರೆ ಕೆಲವರು. ಆ ರೀತಿ ಇವರು ಮೇಲ್ಗಡೆ ಮಾತ್ರ ಎಲ್ಲವೂ ಕೂಡ ಶೈನಿಂಗ್ ಶೈನಿಂಗ್ ಇವ್ರದ್ದು, ಒಳಗಡೆ ಎಲ್ಲ ಮಾತ್ರ ಅದೇ ಹೊರ ಮೇಲ್ಗಡೆ ಅಷ್ಟೇ ಸಾಮಾಜಿಕ ನ್ಯಾಯದ ಬಗ್ಗೆ ಮಾತನಾಡ್ತಾರೆ, ಸಮಾಜವಾದಿ ಅಂತ ಹೇಳ್ತಾರೆ, ಸಮಾಜವಾದಿ ಅಂತ ಹೇಳ್ತಾರೆ. ಆದರೆ ತನ್ನ ಮಕ್ಕಳನ್ನ ಕರ್ಕೊಬಂದು ರಾಜಕಾರಣಕ್ಕೆ ಬಿಡ್ತಾರೆ.
ಆಯ್ತಾ? ಟೋಟಲ್ ಇಲ್ಲಿ ಏನಂದ್ರೆ ಸಿದ್ದರಾಮಯ್ಯ ಹೇಳದೆ ಒಂದು ಮಾಡದೆ ಒಂದು. ಆದರೆ ಡಿ.ಕೆ. ಶಿವಕುಮಾರ್ ಇದುವರೆಗೆ ಆಗಿರಲಿಲ್ಲ. ನೇರವಾಗಿ ಹೇಳ್ತಾ ಇದ್ರು, ಅವ್ರು ನೇರವಾಗಿ ಮಾತನಾಡ್ತಾ ಇದ್ರು, ನೇರ ನುಡಿಗೆ ಹೆಸರಾಗಿದ್ರು. ಅಂತ ಡಿ.ಕೆ. ಶಿವಕುಮಾರ್ ಯಾವುದೇ ಕಾರಣಕ್ಕೂ ಹೈಕಮಾಂಡ್ ಮಾತನ್ನು ತಿರಸ್ಕರಿಸ್ತಿರ್ಲಿಲ್ಲ, ಹೈಕಮಾಂಡ್ ಮಾತಿಗೆ ಎದುರಾಡಲಿಲ್ಲ. ಸಿದ್ದರಾಮಯ್ಯ ಪಕ್ಷಕ್ಕೆ ಬಂದಾಗಿಂದ ಇಲ್ಲಿವರೆಗೂ ಕೂಡ ಅವರು ಹೈಕಮಾಂಡ್ ಹೇಳಿದ್ದನ್ನು ಯಾವುದನ್ನೂ ಕೇಳಲಿಲ್ಲ. ಆದರೆ ಡಿ.ಕೆ. ಶಿವಕುಮಾರ್ ಹೈಕಮಾಂಡ್ಗೆ ಎದುರೇ ಆಡಿರಲಿಲ್ಲ. ಬಟ್ ಇವಾಗ ಗೊತ್ತಾಯ್ತು, ನಾನು ಈ ಥರ ಕೂತ್ಕೊಂಡು ಕೈ ಕಟ್ಟಿ ಕೂತ್ರೆ ಕೊನೆಗೆ ನನ್ನ ಇವರು ಹೀಗೆ ಮುಗಿಸ್ಬಿಡ್ತಾರೆ ಅಂತ. ಹಾಗಾಗಿ ಈಗ ಹೈಕಮಾಂಡ್ಗೆ ತಿರುಗಿ ಬೀಳೋ ಮಟ್ಟಕ್ಕೆ ಡಿ.ಕೆ. ಶಿವಕುಮಾರ್ ಹೋಗ್ತಿದ್ದಾರೆ. ಈಗ ಮೊನ್ನೆ ಮೊನ್ನೆ ನಡೀತು ನೋಡಿ ನಿಗಮ ಮಂಡಳಿ. ನಿಗಮ ಮಂಡಳಿಯಲ್ಲಿ ಸಿದ್ದರಾಮಯ್ಯ ಅವರು ಹೇಳಿದ್ದೇನೆಂದ್ರೆ ಎಲ್ಲ ಶಾಸಕರಿಗೆ ನಿಗಮ ಮಂಡಳಿಯನ್ನು ಕೊಟ್ಬಿಡ್ಬೇಕು, ಕಾರ್ಯಕರ್ತರು ಪುಕ್ಷಟ್ಟೆ ಕೆಲಸ ಮಾಡ್ಕೊಂಡು ಮನೆಯಿಂದ ಪುಕ್ಷಟ್ಟೆ ಕೆಲಸ ಮಾಡಿ ಅವ್ರನ್ನ ಗೆಲ್ಲಿಸಿ ಮುಖ್ಯಮಂತ್ರಿ ಮಾಡಬೇಕು. ಕಾರ್ಯಕರ್ತರಿಗೆ ಬೇಡ, MLAಗಳಿಗೆ ಕೊಡಿ, ಎಲ್ಲ ಶಾಸಕರಿಗೆ ಕೊಟ್ಬಿಡಿ, ಎಲ್ಲರನ್ನೂ ಮಾಡ್ಕೊಂಡು ನಾವು ಸಮಾಧಾನವಾಗಿ ಇಟ್ಕೊಬಿಡೋಣ MLAಗಳನ್ನ, 5 ವರ್ಷ ಮುಖ್ಯಮಂತ್ರಿಯಾಗಿ ಎದ್ಬಿಡ್ಬೋದು ಅಂತ. ಆದರೆ ಅದನ್ನು ವಿರೋಧಿಸಿದವರು ಅಂದರೆ ಡಿ.ಕೆ. ಶಿವಕುಮಾರ್. ಇವತ್ತು ನಾವಿಲ್ಲಿ ಅಧಿಕಾರದಲ್ಲಿ ಕೂತಿದ್ದೀವಿ ಅಂದರೆ ಅದಕ್ಕೆ ಕಾರಣ ಕಾರ್ಯಕರ್ತರು. ನಾವಿವತ್ತು ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬಂದಿರೋದಕ್ಕೆ ಕಾರಣ ಕಾರ್ಯಕರ್ತರು. ಕಾರ್ಯಕರ್ತರಿಗೆ ನಿಗಮ ಮಂಡಿಯಲ್ಲಿ ಕೊಡಲೇಬೇಕು ಸ್ಥಾನಮಾನವನ್ನ, ಕೊಡ್ಲಿಲ್ಲ ಅಂತಂದ್ರೆ ಈ ಅಧಿಕಾರವೇ ಬೇಡ ಅನ್ನೋ ಮಾತುಗಳಾಡಿದ್ರು. ಯಾವಾಗ ಡಿ.ಕೆ. ಶಿವಕುಮಾರ್ ಈ ಮಾತುಗಳಾಡಿದ್ರು, ಹೈಕಮಾಂಡ್ ತಕ್ಷಣ ಎಚ್ಚೆತ್ತು ಅವ್ರು ಯಾರ್ಯಾರು ಹೇಳಿದ್ರು ಎಲ್ಲ ಕಾರ್ಯಕರ್ತರಿಗೆ ನಿಗಮ ಮಂಡಳಿಯಲ್ಲಿ ಸ್ಥಾನಮಾನವನ್ನು ಕೊಟ್ಟರು. ಇದು ಡಿ.ಕೆ. ಶಿವಕುಮಾರ್ ಮಾಡಿರ್ತಕ್ಕಂಥ ಒಂದು ಮಾಸ್ಟರ್ ಪ್ಲಾನ್. ಏನಂದ್ರೆ ನಾಯಕ ಯಾರಾದರೂ ಇರಲಿ, ಲೀಡರ್ ಯಾರಾದರೂ ಇರಲಿ, ಕಾರ್ಯಕರ್ತ ಇರ್ತಾರಲ್ಲ, ಅಲ್ಲಿ ಕಾರ್ಯಕರ್ತರೇ ಇಂಪಾರ್ಟೆಂಟ್. ಅಲ್ಲಿ ವರ್ಕ್ ಮಾಡ್ತಕ್ಕಂಥ ಕಾರ್ಯಕರ್ತರು, ಓಟ್ ಹಾಕ್ಸ್ತಕ್ಕಂಥ ಕಾರ್ಯಕರ್ತರು, ಮನೆ ಮನೆಗೆ ಹೋಗ್ತಕ್ಕಂಥ ಕಾರ್ಯಕರ್ತರು. ಆ ಕಾರ್ಯಕರ್ತರು ಸರಿಯಾಗಿ ಇದ್ದರೆ, ಕಾರ್ಯಕರ್ತರ ಜೊತೆ ಒಬ್ಬ ನಾಯಕ ಚೆನ್ನಾಗಿದ್ರೆ ಆ ನಾಯಕನಿಗೆ ಯಾವುದೇ ತೊಂದರೆ ಆಗಲ್ಲ. ಕಾಂಗ್ರೆಸ್ಸಲ್ಲಿ ಶಾಸಕರುಗಳ ಸಂಖ್ಯೆ ಸಿದ್ದರಾಮಯ್ಯ ಅವ್ರಿಗೆ ಜಾಸ್ತಿ ಇರ್ಬೋದು. ಆನೆಸ್ಟ್ ಆಗಿ ಕಾರ್ಯಕರ್ತರ ಸಂಖ್ಯೆಯನ್ನು ಹುಡುಕ್ತಾ ಹೋದ್ರೆ ಪ್ರತಿ ಕಾರ್ಯಕರ್ತ ಡಿ.ಕೆ. ಶಿವಕುಮಾರ್ನ ಇಷ್ಟಪಡ್ತಾರೆ. ಕಾಂಗ್ರೆಸ್ ಇರ್ತಕ್ಕಂಥ 80% ಕಾರ್ಯಕರ್ತರು ಡಿ.ಕೆ. ಶಿವಕುಮಾರ್ ಪರವಾಗಿ ಕೈ ಎತ್ತಾರೆ, ಡಿ.ಕೆ. ಶಿವಕುಮಾರ್ ಪರ ನಿಲ್ತಾರೆ. ಕಾರಣ ಏನಂದ್ರೆ ಕಾರ್ಯಕರ್ತರನ್ನ ಉರಿದುಂಬಿಸೋದ್ರಲ್ಲಿ, ಕಾರ್ಯಕರ್ತರನ್ನ ಬೆಳೆಸೋದ್ರಲ್ಲಿ ಡಿ.ಕೆ. ಶಿವಕುಮಾರ್ ಎತ್ತಿದ ಕೈ. ಅದಕ್ಕೆ ಕೆಲವರು ಹೇಳ್ತಾರೆ, ಕೆಲವು ಕಡೆ ಹೇಳ್ತಾರೆ ಡಿ.ಕೆ. ಶಿವಕುಮಾರ್ ನಾಯಕರು ನನಗಿಲ್ಲಿ ಯಾರು ಕಾರ್ಯಕರ್ತರಾಗೋರು ಬೇಡ, ನನಗೆ ಯಾರು ನನ್ನ ಫಾಲೋವರ್ ಬೇಕಾಗಿಲ್ಲ, ನನಗೆ ಬೇಕಾಗಿರ್ತಕ್ಕಂಥದ್ದು ನನ್ನಂತೆ ಇನ್ನೊಬ್ಬ ನಾಯಕ ಆಗ್ತಕ್ಕಂಥವನು. ನೀವೆಲ್ಲರೂ ನಾಯಕರಾಗಬೇಕು ಅಂತ ಹೇಳ್ತಾರೆ ಪ್ರತಿ ಮೀಟಿಂಗಲ್ಲಿ ಕಾರ್ಯಕರ್ತರಿಗೆ ಅವರು. ನೀವೆಲ್ಲರೂ ನಾಯಕರಾಗಿ ಬೆಳಿಬೇಕು, ಅದು ನನ್ನ ಉದ್ದೇಶ ಅಂತ.
ಹಾಗಾಗಿ ಕಾರ್ಯಕರ್ತರನ್ನ ಈ ಮೊನ್ನೆ ಇದರಲ್ಲಿ ಕಾರ್ಯಕರ್ತರಿಗೆ ಅವರು ನಿಗಮ ಮಂಡಳಿಯನ್ನು ಕೊಡಿಸಿದ್ರು ವೀಕ್ಷಕರೇ. ಇವತ್ತು ಈಗಾಗಲೇ ಹೈಕಮಾಂಡ್ ಅವರು ಹೇಳಿದ ಮಾತು ಕೇಳೋ ಸ್ಥಿತಿಗೆ ಬಂದಿದೆ. ಒಂದು ವೇಳೆ ಏನಾದ್ರು ಈಗ ಏನು ಹೇಳ್ತಿದ್ದಾರೆ, 5 ವರ್ಷ ನಾವೇ ಮುಖ್ಯಮಂತ್ರಿ, 5 ವರ್ಷ ನಾವೇ ಮುಖ್ಯಮಂತ್ರಿ ಅಂತ, ಇನ್ನು 2 ವರ್ಷ ಕಳೆದ್ಮೇಲೆ ಗೊತ್ತಾಗ್ತದೆ. ಆ 2 ವರ್ಷದವ್ರಿಗೆ ಯಾಕೆ ಕಾಯ್ತೀರಾ? ಈಗಾಗಲೇ ಬಂಡಾಯದ ಬಿಸಿ ಸ್ಟಾರ್ಟ್ ಆಗಿದೆ. ಬಂಡಾಯ ಹೇಳಲಿಕ್ಕೆ ಒಂದು ಯೋಜನೆ ರೆಡಿಯಾಗಿದೆ. ಆ ಎಲ್ಲ ಯೋಜನೆಯ ಪ್ರಕಾರ DK Shivakumar ಅವರು ಈ ಚುನಾವಣೆಯ ನಂತರ ಸರ್ಕಾರ ಅವರ ಮಾತಿಗೆ ಮನ್ನಣೆಯನ್ನು ಕೊಟ್ಟು ಇದ್ರೆ ಸರ್ಕಾರ ಇರುತ್ತೆ. ಇನ್ ಕೇಸ್ ಇಲ್ಲ ಅಂತ ಅಂದ್ರೆ ಕಾಂಗ್ರೆಸ್ ಇಬ್ಬಾಗ ಆಗುತ್ತೆ ಕರ್ನಾಟಕದಲ್ಲಿ. 100ಕ್ಕೆ 100 DK Shivakumar and team ಈ ಇದರಿಂದ ಹೊರಗಡೆ ಬರ್ತಾರೆ. ಈಗಾಗಲೇ ಅದಕ್ಕೆ ಸಂಬಂಧ ಮಾತುಕತೆನೂ ಆಗಿದೆ. ಅದಕ್ಕೆ ಎಷ್ಟು ಜನ ಶಾಸಕರು ಬೇಕೋ ಅಷ್ಟು ಜನರ ಜೊತೆ ಹೊರಗಡೆ ಹೋಗಿ ಚೀಫ್ ಮಿನಿಸ್ಟರ್ ಆಗಲಿಕ್ಕೆ ಮಾತುಕತೆ ಕೂಡ ಆರಂಭ ಆಗಿದೆ. ಆಲ್ರೆಡಿ DK Shivakumar ಮನೆ ಹತ್ರಕ್ಕೆ ಹೋಗಿ ಮಾತುಕತೆಯನ್ನು ನಡೆಸ್ತಕ್ಕಂಥವ್ರು ಇದ್ದಾರೆ, ಮಾತುಕತೆ ನಡೆಸಿದ್ದಾರೆ. ಎಲ್ಲವೂ ಅಂದ್ಕೊಂಡಂತೆ ಆದರೆ ಇವರೊಂದು ವೇಳೆ DK Shivakumar ಮೋಸ ಮಾಡಲಿಕ್ಕೆ ನೋಡಿದ್ರೆ DK Shivakumar ಅವರ ದಾರಿಯನ್ನು ಖಂಡಿತವಾಗ್ಲೂ ಈ ಸರಿ ನೋಡ್ಕೋತಾರೆ. ಒಂದು ವೇಳೆ DK Shivakumar ಅವರ ದಾರಿಯನ್ನು ನೋಡ್ಕೊಂಡ್ರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ನ ಟಾರ್ಚ್ ಹಾಕಿ ಹುಡುಕ್ಬೇಕಾಗತ್ತೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಇವತ್ತು ದೇಶದಲ್ಲಿ ಯಾವ್ಯಾವ ಸ್ಥಿತಿ ಬೇರೆ ಬೇರೆ ರಾಜ್ಯಗಳಲ್ಲಿ ಇದೆಯೋ ಅದೇ ಸ್ಥಿತಿ ಕರ್ನಾಟಕದಲ್ಲಿ ಬರುತ್ತೆ. ಅವನು ಯಾವುದೇ ನಾಯಕ ಬಂದು ನಿಂತ್ಕೊಂಡ್ರು ಕೂಡ ಕರ್ನಾಟಕದಲ್ಲಿ ಕಾಂಗ್ರೆಸ್ನ ಕಟ್ಟೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಯಾಕೆಂದ್ರೆ DK Shivakumar ಹೆಜ್ಜೆಯನ್ನು ಹೊರಗಿಟ್ರೆ ಬರೀ ನಾಯಕರುಗಳು ಹೆಜ್ಜೆ ಹೊರಗಿಡಲ್ಲ, ಕರ್ನಾಟಕದ ಕಾರ್ಯಕರ್ತರು, ಕಾಂಗ್ರೆಸ್ ಕಾರ್ಯಕರ್ತರು ಹೆಜ್ಜೆಯನ್ನು ಹೊರಗಿಡ್ತಾರೆ. ಪಕ್ಷದಲ್ಲಿ ಒಂದು ಓಟ್ ಕೇಳಲಿ ಕಾರ್ಯಕರ್ತರು ಸಿಗಲ್ಲ ಇವರಿಗೆ, ಓಟ್ ಕೇಳಲಿ ಕಾರ್ಯಕರ್ತರು ಸಿಗಲ್ಲ. ಆ ಮಟ್ಟಕ್ಕೆ ಕಾಂಗ್ರೆಸ್ ಅಲ್ಲಿ ಬಂಡಾಯ ಆಗುತ್ತೆ. ಈ ಒಂದು ಬಂಡಾಯ ಆದ್ರೆ ಕರ್ನಾಟಕ ಕಾಂಗ್ರೆಸ್ ಸಂಪೂರ್ಣವಾಗಿ ನೆಲಸಮ ಆಗುತ್ತೆ. ಅದು ಮೋದಿ ಅವರಿಗೆ ಗೊತ್ತು. ಮೋದಿ ಅವರಿಗೆ ಗೊತ್ತಿರೋದ್ರಿಂದಲೇ, ಅಮಿತ್ ಶಾ ಅವರಿಗೆ ಗೊತ್ತಿರೋದ್ರಿಂದಲೇ ಅವರು DK ಎಂದು ಬಿದ್ದಿದ್ದಾರೆ. DKಯನ್ನ ಟಾರ್ಚರ್ ಕೊಡ್ತಿದ್ದಾರೆ DKಗೆ. ಆದರೂ ಕೂಡ DK Shivakumar ಆ ಟಾರ್ಚರ್ನೆಲ್ಲ ಅನುಭವಿಸಿದ್ರು ಕೂಡ ಪಕ್ಷಕ್ಕೆ ದ್ರೋಹ ಮಾಡ್ತಕ್ಕಂಥ ಕೆಲಸವನ್ನ ಇದುವರೆಗೆ ಮಾಡಿಲ್ಲ. ಇನ್ ಕೇಸ್ ಸಿದ್ದರಾಮಯ್ಯ ಅವರು DK Shivakumar Siddaramaiah and team, so called team ಇದೆಯಲ್ಲ, ಆ ಟೀಮ್ ಒಂದು ವೇಳೆ ಏನಾದರೂ DK Shivakumar ವಿರುದ್ಧ DK ಶಿವಕುಮಾರ್ಗೆ ಮೋಸವನ್ನ ಮಾಡುವಂಥ ಕೆಲಸವನ್ನ ಮಾಡಿದ್ರೆ 100ಕ್ಕೆ 100 ಕರ್ನಾಟಕದಲ್ಲಿ MP ಚುನಾವಣೆಯ ನಂತರ ಭಾರತೀಯ ಜನತಾ ಪಕ್ಷ ಸ್ಥಾಪನೆ ಆಗುತ್ತೆ. 100ಕ್ಕೆ 100 DK Shivakumar ಅವರು ಈ ರಾಜ್ಯದ ಮುಖ್ಯಮಂತ್ರಿ ಆಗ್ತಾರೆ. 100ಕ್ಕೆ 100, 2.5 ವರ್ಷ ಕಾಯಬೇಕಾಗಿಲ್ಲ. 100ಕ್ಕೆ 100 ಈ MP ಚುನಾವಣೆಯ ನಂತರ DK Shivakumar ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನ ಹಿಡಿತಾರೆ.
ಇದು ಫಿಕ್ಸ್. ಇವ್ರು ಯಾರೇನೇ ಹೇಳಲಿ, ಇಲ್ಲ ಹಾಗೆ ನಾವೀಗೆ ಅವರಾಗೆ ಇವರಾಗೆ ಅಂತ ಏನೇ ಹೇಳ್ಕೊಂಡ್ರು ಕೂಡ ಒಳ ಬೇಗುದಿ ಇದ್ದೇ ಇದೆ. ಆ ಒಳ ಬೇಗುದಿ ಖಂಡಿತವಾಗ್ಲೂ ಸ್ಫೋಟಗೊಳ್ಳುತ್ತೆ. ಯಾವಾಗ ಅಂದ್ರೆ ಇವ್ರು ಇದೇ ಥರ 5 ವರ್ಷ ಮುಖ್ಯಮಂತ್ರಿ, 6 ವರ್ಷ ಮುಖ್ಯಮಂತ್ರಿ, 7 ವರ್ಷ ಮುಖ್ಯಮಂತ್ರಿ, 8 ವರ್ಷ ಮುಖ್ಯಮಂತ್ರಿ ಅಂತ ಒಬ್ಬೊಬ್ಬರು ಮಾತಾಡ್ತಾ ಇದ್ರೆ ಖಂಡಿತವಾಗ್ಲೂ ಸ್ಫೋಟಗೊಳ್ಳುತ್ತೆ. ಆನಂತರ ಗೊತ್ತಾಗುತ್ತೆ ಇವರ ಸಾಮಾಜಿಕ ನ್ಯಾಯ, ಇವರ ಸಾಮಾಜಿಕ ಭದ್ರತೆ, ಇವರ ಆರ್ಥಿಕ ಭದ್ರತೆ ಹೇಗಿದೆ ಅಂತ ನಂತರ ಗೊತ್ತಾಗುತ್ತೆ. ವೀಕ್ಷಕರೇ, DK Shivakumar ಒಂದ್ ವೇಳೆ ಬಂಡಾಯ ಎದ್ರೆ ಕಾಂಗ್ರೆಸ್ ಉಳಿಯುತ್ತಾ? ಅಥವಾ ಈ ಹೇಳಿಕೆಗಳು ಕೇವಲ ಊಹಾಪೋಹನ? DK Shivakumar ನಿಜವಾಗ್ಲೂ ಆ ದಾರಿಯಲ್ಲಿ ಇದ್ದಾರಾ? ಇವೆಲ್ಲ ಊಹಾಪೋಹಗಳನ್ನ ಹರಡಿಸ್ತಾ ಇದೆಯಾ ಬಿಜೆಪಿ ಒಂದ್ ಕಡೆಯಿಂದವ, ಅಥವಾ ಹುಟ್ಟಾಕ್ತಾ ಇದೆಯಾ? DK Shivakumar ಇವಾಗಲೂ ಕೂಡ ಹೈಕಮಾಂಡ್ ಮಾತನ್ನ ಕೇಳ್ಕೊಂಡು ಕೂತ್ಕೊಂಡಿದ್ದೆ ಆದ್ರೆ ಅವ್ರು ಖಂಡಿತವಾಗ್ಲೂ ಅವ್ರನ್ನ ಮುಖ್ಯಮಂತ್ರಿ ಮಾಡ್ತಾರ? ನಿಮ್ಮ ಮಾನಸಿಕ ಅಭಿಪ್ರಾಯಗಳನ್ನ ಕಾಮೆಂಟಲ್ಲಿ ತಿಳಿಸಿ. ಜೊತೆಗೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಮರೀದೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.